ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ನಾವು ಇವತ್ತು ಕಣ್ವ ಅಥವಾ ಕಣ್ವೆ ಸಂತೆಯಲ್ಲಿದ್ದೀವಿ. ಇದು ಶ್ರೀ ಕ್ಷೇತ್ರ ಗೌಡಗೆರೆ ಸಮೀಪ ಚನ್ನಪಟ್ಟಣ ಮಾರ್ಗದಲ್ಲಿ ಬರುವ ಕುಡಿಕೆಬೇವೂರಿನ ಹತ್ತಿರ ಪ್ರತಿ ಶನಿವಾರ ನಡೆಯುತ್ತದೆ. ಈ ಸಂತೆ ನಮ್ಮ ತಾತ ಮುತ್ತಾತರ ಕಾಲದಿಂದ ತುಂಬ ಅಚ್ಚುಕಟ್ಟಾಗಿ ನಡ್ಕೊಂಡ್ ಬರ್ತೈತೆ. ಇಲ್ಲಿನ ಸ್ಥಳೀಯರು ಹಾಗೂ ರೈತರುಗಳೆಲ್ಲ ಸೇರ್ಕೊಂಡು ಆಡು ಕುರಿಗಳ ವಹಿವಾಟನ್ನು ನಡೆಸ್ತಾ ಇದ್ದಾರೆ. ಈ ಸಂತೆ ಹಳೆ ನೆನಪು ಏನಪ್ಪಾ ಅಂದ್ರೆ, ಪ್ರತಿ ವರ್ಷ ನಮ್ಮೂರಿನ ಜನರು ತಿರುಪತಿಗೆ ಹೋಗ್ಬೇಕಾದ್ರೆ ಈ ಮಾರ್ಗದಲ್ಲಿ ಬಂದು ಈ ದೇವರಿಗೆ ಪೂಜೆಯನ್ನು ಸಲ್ಲಿಸಿ ಇಲ್ಲಿ ಕಾಣ್ತಕ್ಕಂಥ ಮಂಟಪದಲ್ಲಿ ಕುತ್ಕೊಂಡು ಊಟವನ್ನ ಮಾಡಿ ನಂತರ ಕೆಂಗಲ್ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ತಿರುಪತಿಗೆ ಹೋಗುವಂತಹ ಪದ್ಧತಿ ರೂಢಿಯಲ್ಲೈತೆ. ಆ ಪದ್ಧತಿಯನ್ನ ನಮ್ಮೂರಿನ ಜನರು ಇವಾಗೂ ಕೂಡ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಸಂತೆಯಲ್ಲಿ ನಮಗೆ ಉತ್ತಮವಾದ ಬೆಲೆಗೆ ನಾಟಿ ಮರಿಗಳು ಕೂಡ ಸಿಗ್ತವೆ.
ಏನ್ ಹೇಳ್ತಾ ಇದ್ದೀರಕ್ಕ? 45. ಯಾವ್ರವರು? ಕದ್ರಮಂಗಲ.
41.
41. ಯಾವ್ರಣ್ಣ? ಮುದ್ಗೆರೆ.
ಯಾರೆಲ್ಲ ಈ ಸಂತೆಗೆ ಬಂದಿದ್ದೀರಾ ಕಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ನಾವು ಇವತ್ತು ಕಣ್ವ ಅಥವಾ ಕಣ್ವೆ ಸಂತೆಯಲ್ಲಿದ್ದೀವಿ. ಇದು ಶ್ರೀ ಕ್ಷೇತ್ರ ಗೌಡಗೆರೆ ಸಮೀಪ ಚನ್ನಪಟ್ಟಣ ಮಾರ್ಗದಲ್ಲಿ ಬರುವ ಕುಡಿಕೆಬೇವೂರಿನ ಹತ್ತಿರ ಪ್ರತಿ ಶನಿವಾರ ನಡೆಯುತ್ತದೆ. ಈ ಸಂತೆ ನಮ್ಮ ತಾತ ಮುತ್ತಾತರ ಕಾಲದಿಂದ ತುಂಬ ಅಚ್ಚುಕಟ್ಟಾಗಿ ನಡ್ಕೊಂಡ್ ಬರ್ತೈತೆ. ಇಲ್ಲಿನ ಸ್ಥಳೀಯರು ಹಾಗೂ ರೈತರುಗಳೆಲ್ಲ ಸೇರ್ಕೊಂಡು ಆಡು ಕುರಿಗಳ ವಹಿವಾಟನ್ನು ನಡೆಸ್ತಾ ಇದ್ದಾರೆ. ಈ ಸಂತೆ ಹಳೆ ನೆನಪು ಏನಪ್ಪಾ ಅಂದ್ರೆ, ಪ್ರತಿ ವರ್ಷ ನಮ್ಮೂರಿನ ಜನರು ತಿರುಪತಿಗೆ ಹೋಗ್ಬೇಕಾದ್ರೆ ಈ ಮಾರ್ಗದಲ್ಲಿ ಬಂದು ಈ ದೇವರಿಗೆ ಪೂಜೆಯನ್ನು ಸಲ್ಲಿಸಿ ಇಲ್ಲಿ ಕಾಣ್ತಕ್ಕಂಥ ಮಂಟಪದಲ್ಲಿ ಕುತ್ಕೊಂಡು ಊಟವನ್ನ ಮಾಡಿ ನಂತರ ಕೆಂಗಲ್ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ತಿರುಪತಿಗೆ ಹೋಗುವಂತಹ ಪದ್ಧತಿ ರೂಢಿಯಲ್ಲೈತೆ. ಆ ಪದ್ಧತಿಯನ್ನ ನಮ್ಮೂರಿನ ಜನರು ಇವಾಗೂ ಕೂಡ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಸಂತೆಯಲ್ಲಿ ನಮಗೆ ಉತ್ತಮವಾದ ಬೆಲೆಗೆ ನಾಟಿ ಮರಿಗಳು ಕೂಡ ಸಿಗ್ತವೆ.
ಏನ್ ಹೇಳ್ತಾ ಇದ್ದೀರಕ್ಕ? 45. ಯಾವ್ರವರು? ಕದ್ರಮಂಗಲ.
41.
41. ಯಾವ್ರಣ್ಣ? ಮುದ್ಗೆರೆ.
ಯಾರೆಲ್ಲ ಈ ಸಂತೆಗೆ ಬಂದಿದ್ದೀರಾ ಕಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ.